ಪರತತ್ವ ಬೆಳೆಯನ್ನೇ ಬೆಳೆದುಂಡರು. ಶಮೆದಮೆಯಂತೆಂಬ ಎರಡತ್ತುಗಳು ಹೂಡಿ ವಿಮಲ ಮಾನಸ ನೇಗಿಲೋ ಮಾಡಿ ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು ಸಮತೆಯಂತೆಂಬ ಗೊಬ್ಬರವ ಚೆಲ್ಲಿ ಗುರುವರ್ನ ಉಪದೇಶವೆಂಬ ಬೀಜವ ಬಿತ್ತಿ ಮೆರೆವ ಸಂಸ್ಕಾರ ವೃಷ್ಟಿಯ ಬಲದಿ ಅರುವೆಂಬ ಪೈರನ್ನೇ ಬೆಳೆಸುತ್ತ ಮುಸುಕಿದ್ದ ದುರಿತ ದುರ್ಗುಣಗಳೆಂಬ ಕಳೆಯ ಕಿತ್ತು ಸ್ಥಿರಮುಕ್ತಿಯಂತೆಂಬ ಧಾನ್ಯವ ಬೆಳೆದುಂಡು ಪರಮಾನಂದರು ದಂಡನೆ ದಡಿದು ಗುರುಸಿದ್ಧನ ಅಡಿಗಳಿಗೆ ಅರಗುತ್ತಾ ಭವಂಬ ಬರವನ್ನು ತಮ್ಮ ಸೀಮೆಗೆ ಕಳುಹಿ. ಪ್ರಾತಸ್ಮರಣೀಯರಾದ ಬಸವಾದೇಶ್ವರ ಶರಣ ಜಗತ್ತಿನ ಸಂತರನ್ನ ಮಹಂತರನ್ನ ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಕುದುರೆಮೋತಿ ಗ್ರಾಮದಲ್ಲಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ಕೃಷಿ ತಾಂತ್ರಿಕ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು, ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಕೊಪ್ಪಳ, ICICI foundation Bengaluru, ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ ಹೈದರಾಬಾದ್ ಮತ್ತು ಕುಕ್ನೂರು ಸ್ಥಳೀಯ ಸಿರಿಧಾನ್ಯ ಉತ್ಪಾದಕ ಕಂಪನಿ ಕುದುರೆಮೋತಿ ಸಹಯೋಗದಲ್ಲಿ ಸೌರಶಕ್ತಿ ಚಾಲಿತ ಈರುಳ್ಳಿ ಸಂಗ್ರಹಣೆ ಮತ್ತು ಒದಗಿಸುವ ಘಟಕ, ಸಿರಿಧಾನ್ಯ ಮೌಲ್ಯವರ್ಧನ ಇವುಗಳ ಬಗ್ಗೆ ವಿಶೇಷವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಮ್ಮ ಭಾಗದ ಅತ್ಯಂತ ಶ್ರೇಷ್ಠ ವಿಚಾರವಂತರು,
ಸರಿ ಜನಲ್ಲ.
ಶ್ರೇಷ್ಠ ವಿಚಾರವಂತರು ಆಗಿರ್ತಕ್ಕಂಥ ನಮ್ಮ ವಿಶೇಷವಾದಂಥ ಈ ಭಾಗದಲ್ಲಿ ಅನೇಕ ಕೆಲಸಗಳನ್ನು ಮಾಡಿ ಯಾರು ಮಾಡಿದ ಕೆಲಸ ಮಾಡಿರ್ತಕ್ಕಂಥ ನಮ್ಮ ನಾಡಿನ ಅತ್ಯಂತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೇಷ್ಠ ಕಾರ್ಯಗಳ ಹರಿಕಾರರವರು ಆಗಿರ್ತಕ್ಕಂಥ ನಮ್ಮ ಬಸವರಾಜ ರಾಯರೆಡ್ಡಿ ಅವರೇ, ಯಂಕಣ್ಣವರೇ, ಅಷ್ಟು ಮಾತ್ರ ನಮ್ಮ ರಾಯ ಸಾಹೇಬ್ರು ಹೇಳಿದ್ದಾರೆ, ಮತ್ತೆ ಹೇಳೋ ಕೆಲಸನೇ ಇಲ್ಲ. ಯಾಕಂದ್ರೆ ನಮ್ಮ ಸರ್ಕಾರ ಕೃಷಿಕರಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ರೆ ಭಾಳ ಒಳ್ಳೆಯದು ಕೃಷಿಕರಿಗೆ. ಯಾಕಂದ್ರೆ ಜಗತ್ತಿಗೆ ಎಲ್ಲ ಜನಕ್ಕೆ ಆಹಾರ ಕೊಡ್ತಕ್ಕಂಥ ಕೃಷಿಕ, ಆ ಕೃಷಿಕ ಅವು ಅನುಕೂಲ ಇಲ್ಲದಕ್ಕೆ ಭಾಳ ಕೃಷಿ ಆಗ್ಬಿಡ್ತಾನೆ, ಕೃಷಿಕನ ಕೃಷಿ ಆಗ್ಬಿಡ್ತಾನೆ ಅವನು. ಅದಕ್ಕೆ ಎಲ್ಲ ಸೌಲಭ್ಯಗಳು ಕೃಷಿಕ ರೈತರು ಕೊಟ್ಟರೆ ಸರ್ಕಾರ ಒಳ್ಳೇದಾಗುತ್ತೆ. ಇನ್ನು ಕೆಲವು ಕೊಟ್ಟಾರೆ ಎಲ್ಲದಕ್ಕೆ ಸರ್ಕಾರ ಬಸ್ ಫ್ರೀ ಮಾಡಿದ, ಅದನ್ನ ಮಾಡಿದ, ಇದನ್ನ ಮಾಡಿದ, ಅದಕ್ಕಿಂತ ರೈತರಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ರೆ ಭಾಳ ಒಳ್ಳೇದಾಗ್ತದೆ. ಮೊನ್ನೆ ಒಬ್ಬ ಹೇಳಿದ, ಏನ್ರಿ ನಮ್ಮ ಸರ್ಕಾರ ಎಲ್ಲ ಫ್ರೀ ಕೊಟ್ಟಿದೆ ಬಸ್ಸನ್ನು, ನಮ್ಮ ಹೆಂಡತಿ ಒಂದೂವರೆ ತಿಂಗಳ ಇನ್ನೂ ಬಂದಿಲ್ಲ, ಊರಿಗೆ ಬಂದಿಲ್ಲ ಅಂತ ಹೇಳಿದವು. ಎಂಥ ಕೆಲವು ಕೈ ಬಿಟ್ಟು ರೈತರಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ರೆ ಸರ್ಕಾರಕ್ಕೆ ಇನ್ನೂ ಹೆಚ್ಚು ಮನೆಗೆ ಬರ್ತದೆ. ನಮ್ಮ ರಾಯರೆಡ್ಡಿ ಸಾಹೇಬ್ ಅಂತ ಮನ್ಸು ಮಾಡಿದ್ರೆ ಎಲ್ಲ ಸಾಧ್ಯ ಆಗುತ್ತೆ. ಇಂಥವ್ರು ಬಹುತೇಕ ನಮ್ಗೆ ಸಿಗುದೇ ಇಲ್ಲ. ರಾಯರೆಡ್ಡಿ ಸಾಹೇಬ್ ಸಿಗುದೇ ಇಲ್ಲ, ಇಷ್ಟು ಕೆಲಸ ಮಾಡೋದು ಸಿಗುದೇ ಇಲ್ಲ. ಅದಕ್ಕೆ ಕೆಲವು ಬಹಳ ಮಂದಿ ಶಾಸಕರು, ಮಂತ್ರಿಗಳು, ಕಂತಿ ಕಂಪನಿ ಐತಿ ಕಂಪನಿ. ಆದ್ರೆ ಇವರು ಮಾಡ್ತಕ್ಕಂಥ ವಿಚಾರ ಬೇರೆಯವರು ಇಲ್ಲ ಇಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ನೀವು ನಾವು ವಿಶೇಷ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇವತ್ತು ಈರುಳ್ಳಿ ಸೌರಶಕ್ತಿ ಉಪಯೋಗದಿಂದ ಹ್ಯಾಂಗೆ ಸಂಗ್ರಹಿಸಬೇಕು, ಕೆಡದಾಗ ಮಾಡಬೇಕು ಅಂತ ವಿಚಾರಗಳು ಇವತ್ತು ಸಂಗ್ರಹ ಮಾಡಿದ್ದಾರೆ. ಅದಕ್ಕೆ ಈಗ ನೀವೆಲ್ಲ ಮಾಡಿದಿರಿ ಏನು ಸಿರಿಧಾನ್ಯಗಳನ್ನು. ಸಿರಿಧಾನ್ಯಗಳನ್ನ ಯಾರು ಬೆಳಿತೀರಿ, ಯಾರು ಊಟ ಮಾಡ್ತೀರಿ? ಇಲ್ಲೇ ಎಕ್ಸಿಬಿಷನ್ ಇವತ್ತು ಕೂಡಿ ಇವತ್ತು ನೋಡೋದು ನಾವೆಲ್ಲ. ಯಾರು ಬೆಳಿತೀರಿ, ಯಾರು ಊಟ ಮಾಡ್ತೀರಿ ಸಿರಿಧಾನ್ಯಗಳನ್ನ? ನವಣಿನ, ಶಾವಿನ, ಯಾರು ಊಟ ಮಾಡೋದಿಲ್ಲ, ಯಾರು ಇಲ್ಲ ಇಲ್ಲ ಹೆಸರು ಭಾಷಣದಾಗ ಹೇಳ್ತೀವಿ ಅಷ್ಟೇ ಹೊರತು ಯಾರು ಊಟ ಮಾಡೋಗಿಲ್ಲ. ಅದಕ್ಕೆ ನಮ್ಮ ಶಕ್ತಿ ಇಲ್ಲ. We have no strength up at all. ನಮ್ಮ ಶಕ್ತಿ ಬರೋದೇ ಇಲ್ಲ. ಯಾಕಂದ್ರೆ ಈ ಸಿರಿಧಾನ್ಯ ಭಾಷಣದಾಗ ಹೇಳೋದು ಬರೀ ಮುಂದೆ ತಂದಿಟ್ರೆ ನಮ್ಮ ಶಕ್ತಿ ಬರೋದೇ ಇಲ್ಲ. ಆಯುಷ್ ಯಾಕೆ ಕಮ್ಮಿ ಆಗೈತಿ? ಒಂದು ಕಾಲಕ್ಕೆ ಜನಗಳಿದ್ರು ಎಷ್ಟು ಬಾತಿದ್ರು ಅಂತಂದ್ರೆ ಸುಮಾರು 150-200 ವರ್ಷ ಬಾತಿದ್ರು. ಯಾಕೆ ಸಿರಿಧಾನ್ಯಗಳಿದ್ದುವಾಗ ಶಕ್ತಿಯುತ ಧಾನ್ಯಗಳಿದ್ವು. ಈಗ ಶಕ್ತಿ ಇಲ್ಲ ಇಲ್ಲ. ಬರೀ ಸರ್ಕಾರ ಕೊಟ್ಟ ಅಕ್ಕಿ ತಿಂದು ತಿಂದು ನೀವೆಲ್ಲ ಹೆಚ್ಚಿನ ಸಿರಿಧಾನ್ಯ ಬೆಳೆಯಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಸಿರಿಧಾನ್ಯಗಳು ಬೆಳೀರಿ, ಶಕ್ತಿ ಪಡ್ಕೊಡ್ರಿ. ನಾಲ್ಕು ಪತ್ತು ಹೆಚ್ಚು ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಜನಕ್ಕೆ ಒಳ್ಳೆ ಕೆಲಸ ಮಾಡಿ ಭಾಳ ಒಳ್ಳೇದಾಗ್ತದೆ. ಅದಕ್ಕೆ ಒಂದು ಕಾಲಿತ್ತು, ಜೋಳದ ಕಾಲು ಎಷ್ಟಿತ್ತು ಅಂದ್ರೆ ಕೋಳಿ ತತ್ತಿದ್ದ ಜೋಳದ ಕಾಲು ಗಾತ್ರ ಜೋಳದ ಕಾಳು ಒಂದು ಕಾಲದಾಗ ಅದು ಒಂದು ಸಪನೆ ಟೈಮ್. ಮತ್ತು ಅವ್ರು ತಿಂದವ್ರು ಹೆಂಗಿರ್ಬೇಕು? ಕೋಳಿ ತತ್ತಿದ್ದ ಗಾತ್ರ ಜೋಳದ ಕಾಲು ನೀವು ಪಾಠ ಹಿಂದದ ಪಾಠ ತೆಗೆದಾರಲ್ಲ, ಈಗಿಲ್ಲ. ಅದು ತಿಂದವ್ರು ಹೆಂಗಿರ್ಬೇಕು? ಒಂದು ಕಡೆ ಅಕಸ್ಮಾತ್ ಸಿಕ್ತು, ರಾಜ ಅಂತ ತಂದಿಟ್ರು, ತೋರ್ಸ್ ಹೌದು ಜೋಳದ ಕಾಲು ಅಂದವ. ನಮ್ಮೂರ ಭಾಳ ವಯಸ್ಸಾದ್ರೆ ಯಾರು ಇಲ್ಲಿ ಅವನಿಗೆ 120 ವರ್ಷ ಯಾವ ಕರ್ಷರ ಏನು ನೋಡಿ, ಅದು ನಮ್ಮ ಅಜ್ಜ ನಂಜು ಬೈತಿದ್ದ, ನಮ್ಮ ಅಪ್ಪ ಹೇಳ್ತಿದ್ದ ಅಂದವ. ಮತ್ತು ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ನಮ್ಮ ಅಪ್ಪನ ಹೋದ ಅಂದವ, ಅವ್ನು ಕರ್ಸಿದ. ನೋಡಿ ನಮ್ಮ ಅಜ್ಜ ಅಜ್ಜ ಬೈತಿದ್ದ, ಅವನು ಅದನ್ನ ಹೇಳ್ದ. ನಿಮ್ಮಪ್ಪ ನಮ್ಮಿಬ್ಬ ಅಂದವ. ಅವರಪ್ಪ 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 ಕರೆ ಅಪ್ಪನ ಕರ್ಸೋದು 150 ವರ್ಷ, 550 ವರ್ಷ ಆಗಿತ್ತು ಅವನಿಗೆ. ಸಿರಿಧಾನ್ಯಗಳು ಬೆಳೆದು ಉಂಟು ಅಷ್ಟು ವರ್ಷ ಬಾತಿದ್ರು ಅವರು. ಇಲ್ಲ ಸಿರಿಧಾನ್ಯಗಳು ಇಲ್ಲ ಇಲ್ಲ. ಈಗ ದೇಹದ ಸಿರಿ ಇಲ್ಲ, ನಮ್ಮ ದೇಹದ ಸಿರಿ ಸಂಪತ್ತು ಇಲ್ಲ ಇಲ್ಲ. ಎಲ್ಲ ಸರ್ವೇಂದ್ರ ನಮ್ಮ ನೈಹ ಪ್ರಧಾನಂ. ಅದಕ್ಕೆ ಶರೀರ ಮಾಧ್ಯಮ ಖುದಧರ್ಮ ಸಾಧನೆ ಎಲ್ಲ ಸಾಧನೆಗಳಿಗೆ ನನ್ನ ಶರೀರ ಭಾಳ ಚೆನ್ನಾಗಿರ್ಬೇಕು, ಇದು ಭಾಳ ತಾಕತ್ವಾಗಿರ್ಬೇಕು. ಅದಕ್ಕೆ ಇವತ್ತು ಸರ್ಕಾರ ಕೊಟ್ಟದ್ದು ಅಕ್ಕಿನ ಊಟ ಮಾಡ್ತೀರಿ, ಸಿರಿಧಾನ್ಯ ಬೆಳೆಗಿಲ್ಲ ನೀವು ಯಾರು ಊಟ ಮಾಡೋದಿಲ್ಲ. ಯಾರು ನವಣೆ ಊಟ ಮಾಡ್ತೀರಪ್ಪ? ಯಾರು ಹರ್ಕ ಊಟ ಮಾಡ್ತೀರಿ? ಯಾರು ಶಾಯಿ ಊಟ ಮಾಡ್ತೀರಿ? ಯಾರು ಮಾಡೋಂಗಿಲ್ಲ. ಅದಕ್ಕೆ ಎಕ್ಸಿಬಿಷನ್ ಇವತ್ತಿದ್ದಾರಲ್ಲ, ಇಲ್ಲೇ ನೋಡಿ ಮನೆಗೆ ಹೋಗ್ಬಿಡೋದು ಅಷ್ಟೇ. ನಾವೆಲ್ಲ ಬೆಳೀರಿ, ನೀವು ಊಟ ಮಾಡ್ರಿ, ನಾಲ್ಕು ಹತ್ತು ಬದುಕ ಕಲಿಬೇಕು. ಇಲ್ಲಿ ತನಕ ರಾಯ್ ಸಾಹೇಬ್ರು ಹೇಳಿದ್ರು, ಭಾಳ ವಿಚಾರಗಳು ಹೇಳಿದ್ರಲ್ಲ ಅವರು, ಭಾಳ ವಿಚಾರಗಳು ಹೇಳಿದ್ರು. ಅದನ್ನ ಅರ್ಥ ಮಾಡ್ಕೊಂಡ್ರೆ ಭಾಳ ಒಳ್ಳೇದಾಗ್ತದೆ. ಸರ್ಕಾರ ಎಲ್ಲ ಮಾಡ್ಕೊಂಡು ಆಗೋದಿಲ್ಲ, ನಾವಿಟ್ಟು ಕೈ ಕೊಡ್ಬೇಕು ಸರ್ಕಾರ ಕೂಡ, ಅದು ಒಳ್ಳೆ ಕೆಲಸ ಹಾಕು ಇಷ್ಟಂತ ಕೇಳಿದ್ರು. ಅದನ್ನ ಮಾಡ್ತಿ ಎಲ್ಲ ಎಲ್ಲ ಕೆಲಸ ಮಾಡಿ ಬರೀ ಸರ್ಕಾರ ಮಾಡೋಕೆ ಆಗೋದಿಲ್ಲ. ನಮ್ಮನ್ನು ನಮ್ಮದೇ ತ್ಯಾಗ ಮನೋಭಾವನೆ ಬೇಕು, ನಾವು ತ್ಯಾಗ ಮಾಡಬೇಕು. ಅಂದಾಗ ಸರ್ಕಾರ ಒಂದು ಸ್ವಲ್ಪ ಸರ್ಕಾರ 90% ಮಾಡಿ ನಾವು ಒಂದು 10% ಮಾಡೋದು ಬೆಳೆ ತ್ಯಾಗ ನಾವು. ಅದಕ್ಕಂತ ದೃಷ್ಟಿಯಿಂದ ತ್ಯಾಗ ಮನೋಭಾವನೆ ಬರಲೇಬೇಕು. ಅದಕ್ಕೆ ಕೃಷಿಕನಿಗೆ ಭಾಳ ಸರ್ಕಾರ ಭಾಳ ಎಲ್ಲ ದೃಷ್ಟಿಯಿಂದ ಇವತ್ತು ಗೊಬ್ಬರ ಇರಲಿ, ಎಣ್ಣೆ ಇರಲಿ, ಮತ್ತೊಂದಿರಲಿ, ಬೀಜ ಇರಲಿ, ಎಲ್ಲ ಇರಲಿ, ಎಲ್ಲಕ್ಕೆ ಹೆಚ್ಚಿನ ಸವಲತ್ತು ಸರ್ಕಾರ ಇವತ್ತು ನಮ್ಮ ರೈತರಿಗೆ ಕೊಟ್ಟರೆ ರೈತ ಪುಷ್ಟಿ ಚೆನ್ನಾಗಿ ಆಗ್ತದೆ. You get more strength. ಇಲ್ಲ ಹೋದ್ರೆ ರೈತನ ಶಕ್ತಿ ಇಲ್ಲ. ಈಗ ಬೆಳೀತದೆ ಖರೆ, ಸಮಯ ಬಂದಾಗ ಅವನಿಗೆ ಮಾಲಿಗೆ ರೇಟ್ ಇರಂಗಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಲ್ಲಿ ತನಕ ಇವತ್ತೇನು ಮಾಡಿರಲ್ಲ, ಇದಿಷ್ಟಕ್ಕೆ ಸೀಮಿತ ಕಾರ್ಯಕ್ರಮ ಘಟ್ಟ ಸಂಬಂಧಪಡಬಾರ್ದು. ನೀವು ಜೀವನದೊಳಗೆ ಹಾಸುಕ ಮಾಡಬೇಕು. ಇವತ್ತು ಏನು ಮನ್ಸು ಮಾಡ್ತೀರಿ, ಏನು ಮಾಡ್ತೀರಿ, ಬಹುತೇಕ ನಮ್ಮ ರಾರಿ ದೇವ್ರು ಎಲ್ಲ ಮಾಡಿಕೊಡ್ತಾರೆ ಅವರು, ನೀವೇ ತಯಾರಿಲ್ಲ ಮಾಡಿಸೋಣಕ್ಕೆ. ಅದಕ್ಕೆ ಇಷ್ಟು ಶಾಲೆಗಳು, ಇಷ್ಟು ಕಾಲೇಜುಗಳು, ಇಷ್ಟು ಮೊರಾರಿ ಸ್ಕೂಲ್ಗಳು ಹೋಗಿ ನೋಡಿ ಯಾವ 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 ತಾಲೂಕು ಅದ ಒಂದು ಎಲ್ಲೆಲ್ಲಿ ಇಲ್ಲ ಇಲ್ಲ. ನಮ್ಮ ತಾಲೂಕಿನಷ್ಟು ಎಲ್ಲೆಲ್ಲಿ ಯಾವ ತಾಲೂಕಿನ ಇಲ್ಲ ಇಲ್ಲ. ಆ ಇಷ್ಟು ರೋಡ್ ಚೆನ್ನಾಗಿಲ್ಲ ಇಲ್ಲ ಇಲ್ಲಿ ಆ ಕಡೆಗೆ. ಅದಕ್ಕೆ ಅಷ್ಟು ದೃಷ್ಟಿಯಿಂದ ಇಂಥವ್ರು ಸಿಗೋದು ಅಪರೂಪ, ಇಂಥವ್ರು ಸಿಗೋದೇ ಇಲ್ಲ. ಇವ್ರ ಕೈ ಬಿಡಬೇಡ್ರಿ ಯಾವಾಗಲೂ, ಇವ್ರ ಬಗ್ಗೆ ಲಕ್ಷ್ಯ ಇರಲಿ, ಎಲ್ಲರ ಲಕ್ಷ್ಯ ಇರಲಿ. ಇವ್ರ ಕೈ ಬಿಟ್ಟರೆ ಕೆಟ್ಟರು ನೀವೆಲ್ಲ.
ಅದಕ್ಕಂತ ದೃಷ್ಟಿಯಿಂದ ಒಳ್ಳೆಯವಂತಂದ್ರೆ ಒಳ್ಳೆ ಕೆಲಸ ಆಗ್ತದೆ. ಇಷ್ಟು ಕೆಲಸ ಯಾರು ಮಾಡ್ಯಾರ ಹಿಂದೆ? ಜಗ್ ಮಂದಿ MLA ಆಗಿವಾರ. ಇಷ್ಟು ಕೆಲಸ ಯಾರು ಮಾಡ್ಯಾರ? ಯಾರು ಮಾಡಿಲ್ಲ. ಲೇ ಸುಭಾಸ, ಇಷ್ಟು ಜನ ಮಾಡ್ಯಾರ ಯಾರು? ಗಪ್ಪನ ಕುಂದ್ಬಾರ್ದು, ಲಕ್ಷ ಇರ್ಬೇಕು. ಯಾರಿಂದ ಒಳ್ಳೇದಾಗುತ್ತೆ ಈ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಜನಕ್ಕೆ, ರೈತರಿಗೆ ಯಾರಿಂದ ಒಳ್ಳೇದಾಗುತ್ತ ಅಂಥವ್ರ ಬಗ್ಗೆ ಲಕ್ಷ, ಎಂಥವ್ರ ಬಗ್ಗೆ ಲಕ್ಷ ಹಾಕಿದ್ರೆ ಲಕ್ಷ ಅದು ಖಾಲಿ ಲಕ್ಷ, ಅದು ಒಳ್ಳೇದಾಗೋದಿಲ್ಲ. ಅದಕ್ಕೆ ನಮ್ಮ ರಾಯರೆಡ್ಡಿಯವ್ರ ಬಗ್ಗೆ ವಿಶೇಷ. ಯಾಕಂದ್ರೆ ಹಗಲು ರಾತ್ರಿ ನಿಮ್ಮ ಬಗ್ಗೆ ಚಿಂತನೆ ಮಾಡ್ತಾರೆ ಅವರು, ತಮ್ಮ ಸ್ವಂತಕ್ಕೆ ಮಾಡೋದೇ ಇಲ್ಲ ಅವ್ರು. ಆಗ್ಲೇ ಹೇಳಿದ್ರಲ್ಲ, ನಾನು ಅದು ಇದು ಶಾಲೆ ಪದವಿ ನಾವು ತಯಾರಿಲ್ಲ, ನಾವು ಸನ್ಮಾನ ಬೇಕಾಗಿಲ್ಲ ನನಗೆ, ನನಗೆ ಕೆಲಸ ಬೇಕಂತಾರೆ ಅವರು. ಕೆಲಸ ಬೇಕು ನನಗೆ, ನಾಡಿಗೆ, ಸಮಾಜಕ್ಕೆ, ಜನಕ್ಕೆ ಏನು ಅವಶ್ಯ ಐತಿ ಅದನ್ನ ಮಾಡ್ಬೇಕಂತ ಮನೋಭಾವನೆ ಹರಿಕಾರ ಅವರು. ಒಳ್ಳೆಯ ಕೆಲಸ ಮತ್ತು ಹರಿಕಾರ ನಮ್ಮ ನಾಡಿನ ಯಾರು ಅದರಿಂದ ರಾಯರೆಡ್ಡಿ ಒಬ್ಬರು ಮತ್ತೆ ಯಾರು ಇಲ್ಲವೇ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಭಾಳ ಸವಲತ್ತು ಮಾಡಿಕೊಡ್ತಾರೆ, ಅನುಕೂಲ ಮಾಡಿಕೊಡ್ರಿ, ತಗೊಳ್ರಿ. ನಾನು ಇವತ್ತು ರಾಯ್ ಸಾಹೇಬ್ರು ಹೇಳ್ತಕ್ಕಂಥ ಇದೆ ಅಂದ್ರೆ, ಸರ್ಕಾರದೊಳಗೆ ರೈತರಿಗೆ ಹೆಚ್ಚು ಅನುಕೂಲ, ಕೃಷಿ ಬಗ್ಗೆ, ಎಣ್ಣೆ ಬಗ್ಗೆ, ಗೊಬ್ಬರ ಬಗ್ಗೆ, ಅದ್ರ ಬಗ್ಗೆ ಹೆಚ್ಚಿನ ಅನುಕೂಲ ಮಾಡಿಕೊಟ್ರೆ ರೈತ ಯಾಕಂದ್ರೆ ಬೆಳೆಯಂಗಿಲ್ಲ. ಚಳಿಗಾಲದಾಗ ರೈತನಿಗೆ ಒಂದು ಕೋಟ್ ಹೊಲಿಸ್ಬೇಕಂದ್ರೆ ತಾಕತ್ತಿಲ್ಲ ಅವನಿಗೆ, ಇಷ್ಟು ಆಸಕ್ತಿ ಅದನ್ನ ರೈತ. ಅದಕ್ಕೆ ಸ್ವಲ್ಪ ಸರ್ಕಾರ ರೈತರಿಗೆ ವಿಶೇಷವಾದ ಆಸಕ್ತಿ ವಹಿಸಿದ್ರೆ ಇನ್ನೂ ರೈತ ಭಾಳ ಪುಷ್ಟಿ ಆಗ್ತಾನೆ, ಚಲೋ ಆಗ್ತಾನೆ, ಜಗತ್ತಿಗೆ ಅನ್ನ ಹಾಕವ ರೈತ ಅಂದ್ರೆ. ಅದಕ್ಕಂಥ ದೃಷ್ಟಿಯಿಂದ ನೀವೆಲ್ಲ ಒಳ್ಳೆ ಕೆಲಸ ಮಾಡಿರಿ, ಚಲೋ ಮಾಡಿರಿ. ಇವತ್ತು ನಮ್ಮ ಸಾಹೇಬ್ ರಾಜ ಸಾಹೇಬರು ನೀವೇನು ಅನುಕೂಲ ಐತಿ, ಯಾವ ಭಾಗಕ್ಕೆ ಏನು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ ಅವರು.
kudurimoti
ಇಲ್ಲ ಅನ್ನೋದೇ ಇಲ್ಲ. ಇಷ್ಟು ತಾಕತ್ತು ಶಾಸಕರು ನಮ್ಮ ಸರ್ಕಾರದ ಯಾರು ಇಲ್ಲೇ ಇಲ್ಲ.
ಹಾಂ,
ನಮ್ಗೆ ಇನ್ನೊಂದು ಏನು ಅಂದ್ರೆ, ಇವ್ರು ಮಂತ್ರಿ ಆಗ್ಬೇಕಾಯ್ತು, ಇಲ್ಲಿ ತನಕ ಮಂತ್ರಿನೇ ಆಗಲಿಲ್ಲ.
ಸಾಯಂಕಾಲ ಗಾಡಿ
ಆಗ್ಬೇಕಾ? ಹಾಗಾಕಂದ್ರೆ ಏನು ಆಗಬೇಕು.
ಇಲ್ಲಿ ಯಾರು ಕುದುರೆಮೋತಿ ಇಲ್ಲೇ ಇದೆ.
ನಮ್ಮ ಸಿದ್ದರಾಮಯ್ಯ ಮಾಡೋಬೇಕು ಗಟ್ಟಿಗ. ನಾಲ್ಕು ಸಿದ್ದರಾಮಯ್ಯ ಬೇಕಿತ್ತು ಆಗಲ್ಲ. ಇಂಥವ್ರು ಬಿಟ್ಟು ಎಂಥವ್ರು ಮಂತ್ರಿ ಮಾಡೋದು? ಬರೀ ಕಂತ್ರಿ ಕಂಪನಿ ಮಂತ್ರಿ ಮಾಡಿದ್ರೆ ಇಂಥ ಶ್ರೇಷ್ಠ ಮತ್ತು ವ್ಯಕ್ತಿ ಮಂತ್ರಿ ಮಾಡೋದು ಯಾವಾಗ ಅಂತ. ಅದಕ್ಕೆ ಇವ್ರು ಮಂತ್ರಿ ಆಗೋದು ಬೇಗನೆ, ಎಂದೂ ಮಂತ್ರಿ ಆದ ಇನ್ನೂ ಹೆಚ್ಚಿನ ಕೆಲಸ ಆಗ್ತಾವೆ. ಅದಕ್ಕಂತ ಕೆಲಸವನ್ನು ಸ್ವಾಮಿ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರ ಲಕ್ಷ್ಯ ಅವ್ರ ಬಗ್ಗೆ ಸದಾಕಾಲ ಸದಾ ವಿಚಾರ ಮಾಡ್ತಕ್ಕಂಥ ಸದಾ ಸ್ಮರಣೀಯ ವ್ಯಕ್ತಿ ನಮ್ಮ ರಾಯರೆಡ್ಡಿಯವರು. ಭಾಳ ಕೆಲಸ ಮಾಡ್ಯಾರ. ಏನು ಎಲ್ಲ ತಂತಾರ, ಅದು ತಂದದ್ದು ಹರೀಶ್ ನಿಮ್ಗೆ ತಾಕತ್ತಿಲ್ಲ. ನಿಮಗೆಲ್ಲ ನಿಮಗೆ ತಾಕತ್ತು ಶಕ್ತಿ ಇಲ್ಲ ಇಲ್ಲ. ಏನು ತಂದ್ರು ಕೂಡ ನಾವು ಕೂಡ ಸರ್ಕಾರ ಒಂದು 10%, 20%, 15% ನಾವು ಸರ್ಕಾರ ಕೈ ಜೋಡಿಸಿದ್ರೆ ಎಲ್ಲ ಒಳ್ಳೆ ಬೇಗನೆ ಕೆಲಸ ಆಗ್ತಾವೆ. ಅವ್ರು ತಂದ್ರು ಮಾಡಿದ್ರು ನಾವು ಗಪ್ಪನ ಗಪ್ಪನ ಕಣ್ಣು ಮುಚ್ಚಿ ಕುಂತು ಅಂದ್ರೆ ಯಾವನ ಏನಂತ ಒಂದು ಗುಂಟೆಗೆ ಎಷ್ಟು ಕೋಟಿ ಆಗುತ್ತೆ ಅಂತೇಳಿ ಅದನ್ನೇನು ಬೇಕು ಎಷ್ಟು ತೊಗೊಂಡು ಬರೀ ಅದನ್ನ ಹಾಕೋದು ಕೆಲಸ ಆಗಿದೆ. ಅವಾಗ ಅವ್ರು ಕಷ್ಟಪಟ್ಟು ಅಲ್ಲಿಂದ ತರ್ತಾರೆ, ಡೆಲ್ಲಿಯಿಂದ ಹೊತ್ತು ಎಲ್ಲ ಎಲ್ಲ ತರ್ತಾರೆ ಅವರು. ಅದು ಆಗದೇ ಇದ್ರೆ ಏನು ಮಾಡ್ತಾರೆ ನೀವೆಲ್ಲ? ಅದಕ್ಕೆಲ್ಲ ಜನಗಳು ನಮ್ಮ ಊರಿಗೆ ಏನು ಅವಶ್ಯಕತೆ ಎಲ್ಲರೂ ಕೂಡ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡಿ ಊರಿಗೆ ಒಳ್ಳೇದಾಗ್ತದೆ ಅಂತ ಕೆಲಸವನ್ನು ಮಾಡ್ಲಿಕ್ಕೆ ನಾವು ತಯಾರಾಗೋಣ. ನಮ್ಮ ರಾಯ್ ಸಾಹೇಬ್ ಎಲ್ಲ ಕೆಲಸ ನಮ್ಮ ಊರಿಗೆ ಏನು ಅವಶ್ಯಕತೆ, ನಮ್ಮ ಭಾಗಕ್ಕೆ ಏನು ಅವಶ್ಯಕತೆ, ನಮ್ಮ ತಾಲೂಕಿಗೆ ಇದ್ದಷ್ಟು ಸವಲತ್ತುಗಳು ಬೇರೆ ಯಾವ ತಾಲೂಕಿನ ಇಲ್ಲ ಇಲ್ಲ. ಪೂರ ಕುರ್ಚಿ ತಾಲೂಕು, ಆ ತಾಲೂಕು, ಈ ತಾಲೂಕಿಗೆ ರೋಡ್ ಒಂದೊಂದು ಮಳವ ತೆಗ್ಗದು. ಅದಕ್ಕೆ ನಮ್ಮ ಭಾಗದೊಳಗೆ ಶ್ರೇಷ್ಠ ಕೆಲಸ ಮಾಡ್ತಕ್ಕಂಥವ್ರು ರಾಯ್ ಸಾಹೇಬರು. ಅವ್ರು ವಿಶೇಷ ಲಕ್ಷ್ಯಲ್ಲಿ ಏನು ಅವಶ್ಯ ನೀ ಹೇಳೋದು ಬೇಡ, ನೀ ಕೇಳೋದು ಬೇಡ, ಅದನ್ನ ಅವರೇ ಮಾಡ್ತಾರೆ ಕೆಲಸನ. ಅದಕ್ಕೆ ಅವ್ರ ಜೊತೆ ನಾವು ಕೈ ಜೋಡಿಸಿದ್ರೆ ಒಳ್ಳೆ ಕೆಲಸ ಆಗುತ್ತೆ, ಚಲೋದಾಗುತ್ತೆ, ಒಳ್ಳೇದಾಗುತ್ತೆ. ಇವತ್ತು ಮಾಡ್ತಕ್ಕಂಥ ಕೆಲಸ ಶ್ರೇಷ್ಠವಾದ ಕೆಲಸ. ಕೃಷಿ ವಿಶ್ವವಿದ್ಯಾಲಯದಿಂದ ಇವತ್ತೇನು ಮಾಡಿದ್ರಲ್ಲ, ಸೌರಶಕ್ತಿ ಚಾಲಿತ ಈರುಳ್ಳಿ ಸಂಗ್ರಹದ ಬಗ್ಗೆ ಅದು ಕೆಡದಂಗೆ ಏನು ವ್ಯವಸ್ಥೆ ಮಾಡಿದ್ರೆ ಅದು ಉದ್ಘಾಟನೆ ಆಯಿತು, ಒಳ್ಳೇದಾಯ್ತು. ನಮ್ಮ ನಾಡಿಗೆ ಇನ್ನೂ ಏನು ಅವಶ್ಯಕತೆ ಎಲ್ಲ ಮಾಡ್ಕೋ ಶಕ್ತಿ ನಮ್ಮ ರಾಯರೆಡ್ಡಿದ, ನಮ್ಮ ನಾಡಿನ ಮಹಾಶಕ್ತಿ ರಾಯರೆಡ್ಡಿ ಅವರು. ಅವ್ರಿಗಿನ್ನು ಆಯುಷ್ಯ ಆರೋಗ್ಯ ಭಾಗಿಸ್ಕೊಳ್ಳಿ, ದೊಡ್ಡ ಅಧಿಕಾರ ಸಿಗಲಿ, ಬೇರೆ ಮಂತ್ರಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಅಂದ್ರೆ ಮಾತು ಮುಗಿಸ್ತೀನಿ.